ಈ ಸಿನಿಮಾಗಳಲ್ಲಿ, ಈ ಎಸ್ಪೆಷಲಿ ನಮ್ಮ ಸಿನಿಮಾದಲ್ಲಿ ಸಾಂಗ್ಸ್ಗಳಲ್ಲಿ ಒಂದು ಯುನೀಕ್ನೆಸ್ ತಗೊಂಬರ್ಬೇಕು. ಇನ್ಫ್ಯಾಕ್ಟ್ ಕಂಟೆಂಟ್ ಇದು, ಈ ಇನ್ಫ್ಯಾಕ್ಟ್ ಇದು ಪೀರಿಯಡ್ ನೈಂಟೀಸ್ ಏಯ್ಟೀಸಲ್ಲಿ ನಡೆಯೋ ಕಂಟೆಂಟ್ ಆಗಿದ್ರಿಂದ ಸೊ ಈ song should be some unique ಆಗಿರಬೇಕು ಅಂತ ಹೇಳಿ ಸೊ ಪೂರ್ಣ ಸರ್ ಹೇಳ್ದಂಗೆ ಡೈರೆಕ್ಟಾಗಿ ಅಪ್ರೋಚ್ ಮಾಡಿದೆ. ಸರ್, ಈ ಥರದ್ದು ಸ್ಟ್ರೈಟ್ ಸಬ್ಜೆಕ್ಟ್ ಮಾಡ್ತಾ ಇದೀನಿ, ಇಬ್ಬರು ಮಾಡಿ ಮ್ಯೂಸಿಕ್ ಡೈರೆಕ್ಟರ್ಗೂ ಕಥೆ ಹೇಳಿದ್ದೀನಿ, ಯಾರು ಇಷ್ಟಪಟ್ಟಿಲ್ಲ ನಿಮ್ಗೆ ಕಥೆ ಹೇಳಲ್ಲ, ಹಿಂಗಿದೆ ಈ ಥರ ಈ ಥರದೊಂದು ಔಟ್ಲೈನ್ ಚಿಕ್ಕ ಚಿಕ್ಕದಾಗಿ ಹೇಳ್ಬಿಟ್ಟೆ. ಸರ್ ಮಾಡ್ತೀರಾ ಇಲ್ಲ ಹೇಳಿ ಸರ್ ಅಂತ ಪೂರ್ಣ ಸರ್ ಸಾರ್ ಹೇಳ್ದಂಗೆ ಆಮೇಲೆ ಕಥೆನೂ ಪಾಪ ಅವ್ರಿಗೇನು ಹೇಳಿಲ್ಲ. ಇನ್ಫ್ಯಾಕ್ಟ್ ಅವ್ರಿಗೆಲ್ಲ ಯಾರಿಗೂ ಕಥೆ ಹೇಳಿಲ್ಲ ಸಿನಿಮಾದು. ಸೊ ಎಡಿಟ್ರಿಗೆ ಹೇಳಿಲ್ಲ, ಹೌದು. ಸೊ ಹಂಗೆ ತುಂಬ ಕಾಂಪ್ಲಿಕೇಟೆಡಿಂದ ಶುರುವಾಗಿದ್ದು ಸಿನಿಮಾ. ಸೊ ಮೊದಲಿಗೆ ನನ್ನ ಸಿನಿಮಾದ ನಿರ್ಮಾಪಕಗಳಾದಂಥ ನಮ್ಮ ಪ್ರವೀಣ್ ಸರ್, ನಮ್ಮ Ashok sir, thank you. So ಈ ಥರದೊಂದು ಬ್ಯೂಟಿಫುಲ್ ಸಿನಿಮಾ, ಈ ಥರದೊಂದು ಬ್ಯೂಟಿಫುಲ್ ಟೆಕ್ನಿಕಲ್ ಆಗಿ ತುಂಬ ಸ್ಟ್ರಾಂಗ್ ಇರೋ ಸಿನಿಮಾ. ಸೊ ಒಂದು ಒಂದು ಹೊಸ ಟೀಮ್ ಅಂತ ಖಂಡಿತವಾಗ್ಲೂ ನಿಮಗೆಲ್ಲ ಅನ್ಸೋದಿಲ್ಲ. ಇನ್ಫ್ಯಾಕ್ಟ್ ಇದು ಇದರಲ್ಲಿ ಹೊಸ ಟೀಮ್ ಅಂತ ಅಂದಿದ ತಕ್ಷಣ ಹೀರೋ ಹೊಸ ಹೊಸಬ್ರು ಇರ್ಬೋದು, ಹೀರೋಯಿನ್ ಹೊಸಬ್ರು ಇರ್ಬೋದು. ಸೊ ನಿಮಗೆ ಟೆಕ್ನಿಷಿಯನ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋ ಟೆಕ್ನಿಷಿಯನ್ಸ್, ನೀವು ಕಾಟೇರ್ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಮಾಡಿರೋ ಸಿನಿಮಾ ಆಗಿರ್ಬೋದು. ಸೊ ಅವ್ರ ಅವರೆಲ್ಲ ಟೆಕ್ನಿಷಿಯನ್ಗಳು ಸೇರಿ ಸೊ ಆ ಥರದ್ದೊಂದು ಬ್ಯೂಟಿಫುಲ್ ಒಂದು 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 ಕ್ವಾಲಿಟಿ ಇರೋವಂಥ ಒಂದು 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 production value, beautiful production value ಇರುವಂಥ ಒಂದು ಸಿನಿಮಾ. ಸೊ ಈ ಸಿನಿಮಾದ ಇವತ್ತು ಫಸ್ಟ್ ಸಾಂಗ್ ಇವತ್ತು ರಿಲೀಸ್ ಆಗಿದೆ, ಭಾಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಈ ಸಾಂಗು ಲವ್ ಸಾಂಗ್ ಅಂತಂದಾಗ ಒಂದಷ್ಟು ತುಂಬ ಡಿಸ್ಕಷನ್ ಮಾಡಿದ್ವಿ. ಸಾರ್ ಆ್ಯಕ್ಚುಲಿ ಸಾರ್ ಯಾರು ಒಳ್ಳೆ ಲಿರಿಕ್ಸ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಪೂರ್ಣ ಸರ್ ಬರೀತಾರೆ ಅಂತ. ಸೊ ಸಾರ್ ಅವಾಗ ಹೇಳ್ತಾರೆ, ಏನು ಸರ್ ನಿಮ್ಮಂಥ ಡೈರೆಕ್ಟರ್ಗಳು ಆಪರ್ಚುನಿಟಿ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲಿ ಬರಿತೀವಿ ಲಿರಿಕ್ಸ್ ಅಂತ. ಸೊ ಸಾರ್ ಹತ್ರ ತುಂಬ ಸಾರ್ನ ತುಂಬ ಟಾರ್ಚರ್ ಮಾಡಿ ಬರ್ಸಿದ್ದು. ಆಮೇಲೆ ಆ್ಯಕ್ಚುಲಿ ಈ ಸಾಂಗ್ ನೀವು ಒಂದಷ್ಟು ಲಿರಿಕ್ಸ್ಗಳನ್ನ ನೀವು ಒಬ್ಬರೇ ಸಿಂಗಲ್ ಆಗಿ ಇದ್ದಾಗ ಕೂತ್ಕೊಂಡು ಕೇಳಿದಾಗ ಭಾಳ ಬ್ಯೂಟಿ ಭಾಳ ಬ್ಯೂಟಿಫುಲ್ ಆಗಿ ಬರೆದಿದ್ದಾರೆ ಪೂರ್ಣ ಸರ್. ಆಮೇಲೆ ಆ ಮನ್ಸಲ್ಲಿ ಆ ಒಂದು ಪ್ರೀತಿ ಪ್ರೇಮ ರಸಿಕತೆ ಇದ್ರೆ ಮಾತ್ರ ಈ ಥರ ಲಿರಿಕ್ಸ್ ಬರೋದಕ್ಕೆ ಸಾಧ್ಯ ಅಲ್ಲ ಸರ್. ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ ಲಿರಿಕ್ಸ್. ಇನ್ಫ್ಯಾಕ್ಟ್ ಅದು ನಮಗೆ ಡೈರೆಕ್ಟರ್ಗಳಿಗೆ ಅರ್ಥ ಆಗ್ಬಿಡುತ್ತೆ ಈಸಿಯಾಗಿ. ಒಬ್ಬ ಸಾಹಿತ್ಯ ಪುಸ್ತಕ ಓದೋರ್ಗೆ ಹಲವಾರು ಐಟಮ್ ಸರ್, ಸೊ ನಮ್ಮದ್ರಿಗೆಲ್ಲ ಅರ್ಥ ಆಗ್ಬಿಡುತ್ತೆ. ಸೊ ನೀವು ಒಂದು ಹತ್ತು ಸರಿ ಕೇಳಿ ಸಾಂಗ್ ಲಿರಿಕ್ಸ್ ಆದ್ರೂ ಅದು ಅಷ್ಟು ಬ್ಯೂಟಿಫುಲ್ ಆಗಿ. ಸೊ ಒಂದು ಒಂದು ಪ್ರೀತಿನ, ಒಂದು ಗಂಡ ಹೆಂಡತಿ ಪ್ರೀತಿನ, ಇಬ್ಬರು ಪ್ರೇಮಿಗಳ ಪ್ರೀತಿನ ಭಾಳ ಬ್ಯೂಟಿಫುಲ್ ಆಗಿ ಅದು ವರ್ಡಿಂಗ್ಸಲ್ಲಿ ಅದನ್ನು ರೈಟಿಂಗ್ ಮಾಡಿ ಅದಷ್ಟೇ ಅದ್ಭುತವಾಗಿ ಕಂಪೋಸಿಷನ್ ಮಾಡಿ ಮಾಡೋದಿದೆಯಲ್ಲ, ಇದು ತುಂಬ ಕಷ್ಟದ ಕೆಲಸ. ಅದರಲ್ಲೂ ಎಸ್ಪೆಷಲಿ ಲವ್ ಸಾಂಗ್ಗಳಂದಾಗ ಒಂಥರ ಬೇರೆ ಥರದ್ದು ಟ್ಯೂನಿಂಗಲ್ಲಿರುತ್ತೆ. ಸೊ ನಾವು ಇದನ್ನು ಒಂದು ಫೋಕ್ ಸ್ಟೈಲಲ್ಲಿ ಮಾಡೋಣ ಅಂದಾಗ ಸೊ ತುಂಬ ಚಾಲೆಂಜಿಂಗ್ ಇದೆ. ಯಾಕೆಂದರೆ ಸಾರ್ಗೆ ಫೋಕ್ ವಿಷಯದಲ್ಲಿ ಸಾರ್ ಭಾಳ ಸ್ಟ್ರಾಂಗ್. ಸೊ ಬಟ್ ಇದು ಈ ಫೋಕ್ ಬಂದು ಸಮ್ ಸಮಥಿಂಗ್ ಡಿಫ್ರೆಂಟ್ ಆಗಿ ಒಂದು ಒಂದು ಬ್ಯೂಟಿಫುಲ್ ಆಗಿ ಸೌಂಡ್ ಆಗಬೇಕಾಗಿತ್ತು. ಸೊ ಹಂಗಾಗಿ ಭಾಳ ಅದ್ಭುತವಾಗಿ ಸಾರ್ ಬ ಸಾಂಗ್ ಕಂಪೋಸ್ ಮಾಡಿದ್ದಾರೆ. ಸೊ ಆ ವಿಷಯದಲ್ಲಿ ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟು ನಮ್ಮ ಪೂರ್ಣ ಸರ್ಗೆ ಹೋಗಬೇಕು.
ಸೊ ಅವ್ರು ಅಷ್ಟು ಅದ್ಭುತವಾಗಿ ಮಾಡೋದಕ್ಕೆ ಸೊ ಒಂದು ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಭಾಳ ಮುಖ್ಯ ಆಗುತ್ತೆ. ಸೊ ಈ ಸಿನಿಮಾದ ಸಾಂಗ್ಸ್ ಆಗಿರ್ಬೋದು, ಅದು ರೀ ರೆಕಾರ್ಡಿಂಗ್ ಆಗಿರ್ಬೋದು, ಆ, ಪ್ರತಿಯೊಂದು ವಿಷಯದಲ್ಲಾಗಿರ್ಬೋದು, ಅದಕ್ಕೆ ಪರ್ಫೆಕ್ಟಾಗಿ ಅದಕ್ಕೆ ಆ ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ರೀಚ್ ಆಗೋದ್ ರೀತಿ. ಸೊ ಒಂದು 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 ಪ್ರೊಡಕ್ಷನ್ ಕಂಪ್ಲೀಟಾಗಿ ಅವ್ರಿಗೆಲ್ಲರಿಗೂ ಪೇಮೆಂಟ್ಗಳು ಮಾಡ್ತಾ ಆನ್ ಟೈಮ್, ಅದ ಎಸ್ಪೆಷಲಿ ಹೊಸ ಟೀಮು. ಸೊ ಸುಮ್ಮನೆ ಏನೋ ತುಂಬ ಕಮ್ಮಿ ಬಜೆಟಲ್ಲಿ ಮಾಡಿರೋ ಸಿನಿಮಾ ಅಲ್ಲ, it will it will be huge budget, ತುಂಬ ದೊಡ್ಡ ಬಜೆಟಲ್ಲಿ ಕ್ರೋಸ್ ಟುಗೆದರಲ್ಲಿ ಮಾಡಿರೋ ಸಿನಿಮಾ. ಸೊ ಅದಕ್ಕೆ ಕರೆಕ್ಟಾಗಿ ಅದಕ್ಕೆ ಫೀಡ್ ಮಾಡ್ತಾ ಇಲ್ಲ ಈ ಸಿನಿಮಾ ಒಂದು ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಅಂತ. ಸೊ ತುಂಬ ನಂಬಿಕೆಯನ್ನು ತುಂಬ ಕಾನ್ಫಿಡೆಂಟಿಂದ ಮಾಡಿದ್ದು ನಮ್ಮ ಬ- ಬ- ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ಮತ್ತು ನಮ್ಮ ಶ್ರೀ ಓಂ ಸಿನಿ ಎಂಟರ್ಟೈನರ್ಸ್. ಸೊ ನಾನು ಆ, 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 ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅವ್ರಿಗೆ. ಯಾಕೆಂದರೆ ಈ ಥರದ ಸಿನಿಮಾಗಳು, ಈ ಥರದ್ದು ಹೊಸ ಡೈರೆಕ್ಟರ್ಸು, ಹೊಸ ಟೆಕ್ನಿಷಿಯನ್ಸು, ಸಾರಿ ಹೊಸ ಹೀರೋ ಹೀರೋಯಿನ್, ಈ ಥರದ್ದು ಹೊಸಬ್ರಿಗೆ ಒಂದು ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರೊಡಕ್ಷನ್ ವ್ಯಾಲ್ಯೂ ಕ್ರಿಯೇಟ್ ಮಾಡಿಕೊಟ್ಟು ಒಂದು ಫ್ರೀ ಸ್ಪೇಸ್ ಕೊಡೋದಿದೆಯಲ್ಲ, ಸೊ ಮೇ ಬಿ ಕನ್ನಡ ಇಂಡಸ್ಟ್ರಿಲಿ ಇದೆ ಮೊದಲನೇ ಸಿನಿಮಾ ಅಂತ ಅನ್ಕೊಂತೀನಿ ಇಷ್ಟು ಅದ್ಭುತವಾಗಿ ಒಂದು ಒಂದು ಪ್ರೊಡಕ್ಷನ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿಕೊಟ್ಟು ಮಾಡಿಕೊಟ್ಟಿದ್ದು. So thanks thanks to my entire production team. ಜೊತೆಗೆ ಸೊ ನನ್ನ ಸಿನಿಮಾದಲ್ಲಿ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿರೋಂಥ ನಮ್ಮ ರಾಕೇಶ್, ನಮ್ಮ ಸುಶಾರಿತಾ. ಸೊ ಈಗ ಇಲ್ಲಿ ಸಾಂಗ್ ರಿಲೀಸ್ ಇವೆಂಟ್ ಇದ್ರಿಂದ, ಎಸ್ಪೆಷಲಿ ಲಿರಿಕಲ್ ವಿಡಿಯೋ ಆಗಿರೋದ್ರಿಂದ ಟ್ರೈಲರಲ್ಲಿ ಇನ್ನೂ ಜಾಸ್ತಿ ಮಾತಾಡ್ತಾ ಹೋಗೋಣ. ಯಾಕೆಂದರೆ ಟ್ರೈಲರ್ ನೋಡಿದಾಗ ನಿಮಗೆ ಅವ್ರ ಪರ್ಫಾರ್ಮೆನ್ಸ್ಗಳಾಗಿರ್ಬೋದು, ಸೊ ಅವ್ರ ಅವ್ರ ವಿಚಾರಗಳೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸೊ ಇನ್ನೊಂದು ಸ್ಪೆಷಲ್ ಆಗಿ ನಮ್ಮ editor Vishwa sir, so brother from another mother ಅಂತಾರಲ್ಲ ಹಂಗೆ. ಸೊ ತುಂಬ ಅದ್ಭುತವಾಗಿ ನನ್ನೆಲ್ಲ ಟಾರ್ಚರ್ಗಳನ್ನ ಸಹಿಸ್ಕೊಂಡು ನನಗೆ ಟಾರ್ಚರ್ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ. ಸೊ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟು ಮೊನ್ನೆ actually two days three days back song ready ಮಾಡಬೇಕಿತ್ತು, ತುಂಬ ಪ್ರೆಷರ್ ಇತ್ತು. ಪ್ರವೀಣ್ ಸರ್ ಇಲ್ಲಿ ಸರ್ ಸಾಂಗ್ ರೆಡಿ ಮಾಡಿಲ್ಲ ರೆಡಿ ಮಾಡಿಲ್ಲ ಅಂತ ಫೋನ್ ಮಾಡಿದಾಗ ಕೇಳ್ದಂಗೆ ಕೇಳಿ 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 ಟಾರ್ಚರ್ ಮಾಡ್ತಿದ್ರು. ಪಾಪ ಮನೆಗೆ ಹೋಗಿಲ್ಲ, ರಾತ್ರಿ ಎಲ್ಲ ನಮ್ಮ ಜೊತೆ ಸ್ಟುಡಿಯೋದಲ್ಲೇ ಮಾಡ್ಕೊಂಡಿದ್ದಾರೆ. ಮನೇಲಿ ಹೆಂಡತಿ ಫೋನ್ ಮಾಡ್ತಿದ್ದಾರೆ, ಸರ್ ಏನು ಮನೆಗೆ ಬಂದಿಲ್ಲ ಇನ್ನೂ ಅಂತ. ಬಟ್ ನೈಟೆಲ್ಲ ಕೂತ್ಕೊಂಡು ನಮ್ಮ ಜೊತೆ ವರ್ಕ್ ಮಾಡಿದ್ದಾರೆ. ಇಲ್ಲ ರೆಸಾರ್ಟ್ಗೆ ಹೋಗಿಲ್ಲ ಸರ್, ಸ್ಟುಡಿಯೋದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಆ, ನಮ್ಮ ಎಡಿಟರ್ ವಿಶ್ವ ಸರ್ ತುಂಬ ಅದ್ಭುತವಾಗಿ ಸಪೋರ್ಟಿವ್ ಆಗಿ ನನಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಸೊ ಆ್ಯಂಡ್ ಎಲ್ಲ ಎಲ್ಲ ಆರ್ಟಿಸ್ಟ್ಗಳು, ಇನ್ಫ್ಯಾಕ್ಟ್ ನಮ್ಮ ಹರಿರಾಮ್ ಸರ್ ಇರ್ಬೋದು, Praveen sir, so is one of the finest actor. Actually ಈ ಸಿನಿಮಾ ಹೊರಗಡೆ ಬಂದ ಮೇಲೆ ಒಂದಷ್ಟು ದೊಡ್ಡ ಮಟ್ಟದ ಆಪರ್ಚುನಿಟಿಗಳು ಪ್ರವೀಣ್ ಸರ್ ಖಂಡಿತವಾಗ್ಲೂ ಬರುತ್ತೆ. ಯಾಕೆಂದರೆ ಅವರಲ್ಲಿ ಒಬ್ಬ ದೈತ್ಯ ಪರ್ಫಾರ್ಮರ್ ಇದ್ದಾನೆ ಖಂಡಿತವಾಗ್ಲೂ. ಅದು ಆ, ಅದು ಆ- ಆ ಒಂದು ರಾನೆಸ್ ಆಗಿರ್ಬೋದು, ಮತ್ತು ಅವ್ರ ಅವ್ರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅದೆಲ್ಲ ಕಂಪ್ಲೀಟಾಗಿ ಆಚೆ ಬರುತ್ತೆ. ಇನ್ನು ನಮ್ಮ ಆ, ರಾ- ರಾಕೇಶ್, ಮೇ ಬಿ ಈ ಸಿನಿಮಾಯಿಂದ ರಾಕೇಶ್ ಇನ್ನೂ ಹತ್ತು ವರ್ಷ ಕೈಗೆ ಸಿಗಲ್ಲ ಅನ್ಕೊಂತೀನಿ ಸಿನಿಮಾ ರಿಲೀಸ್ ಆದಮೇಲೆ. ನನಗೆ ಹೇಳಿ ಹೇಳ್ತಿರ್ತಾರೆ ನೆಕ್ಸ್ಟ್ ನನಗೆ ಡೇಟ್ಸ್ ಕೊಡಿ ಅಂತ ರಾಕೇಶ್ ಕೇಳ್ತಾ ಇರ್ತೀನಿ.
ಮೇ ಬಿ ಆಲ್ರೆಡಿ ಇನ್ನೊಂದು ಸಿನಿಮಾ ನೋಡಿ ಗಡ್ಡನ ಬಿಟ್ಬಿಟ್ಟಿದ್ದಾರೆ. ನಾನು ಗಡ್ಡ ತೆಗೀರಿ, ಕೂದಲು ತೆಗೀರಿ ಅಂತ ಹೇಳಿದ್ರು, ಇಲ್ಲ ಸರ್ ನೆಕ್ಸ್ಟ್ ಸಿನಿಮಾಗೆ ಶೂಟಿಂಗ್ ಇದೆ ಮಾರ್ಚಿನ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ, ಆಗಲೇ ಸಿನಿಮಾ ಬ್ಯುಸಿ ಆಗ್ತಾ ಇದ್ದಾರೆ. ನನ್ನ ಪ್ರಕಾರ ರಿಲೀಸ್ ಆದ್ಮೇಲೆ ಹೇಳ್ದಂಗೆ ಹತ್ತು ವರ್ಷ ಬ್ಯುಸಿ ಆಗ್ತಾರೆ. ಯಾಕೆಂದ್ರೆ ಅಷ್ಟು ಅದ್ಭುತವಾಗಿ, ಅಷ್ಟು ರಿಯಲಿಸ್ಟಿಕ್ ಆಗಿ, ಅಷ್ಟು ಬ್ಯೂಟಿಫುಲ್ ಆಗಿ ಅವ್ರ ಪಾತ್ರಕ್ಕೆ ಅವ್ರು ಅವ್ರ ಪರಕಾಯ ಪ್ರವೇಶ ಮಾಡೋದಿದೆಯಲ್ಲ, ಸೊ ಅದು ಮೇ ಬಿ ನನ್ನ ಫಸ್ಟ್ ಸಿನಿಮಾಗೆ, ಸೊ ನನ್ನ ಸಿನಿಮಾಗೆ ಸಿಕ್ಕಿರೋ ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟು, ಬಿಗ್ಗೆಸ್ಟ್ ಅದೊಂಥರ ಬ್ರೇಕ್ ಅಂತಾರಲ್ಲ ಹಂಗೆ. ಸೊ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ರಾಕೇಶು. ಸದ್ಯದಲ್ಲೇ ಟ್ರೈಲರ್ ನೀವು ನೋಡ್ತೀರಾ, ನಿಮಗೆ ಟ್ರೈಲರ್ ನೋಡಿದ್ರೆ ನಿಮ್ಗೆ ಆ ಫೀಲ್ ಬಂದ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಓಕೆ ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ದೊಡ್ಡ ಸಿನಿಮಾ ನೋಡ್ತಿದ್ದೀವಿ ಅನ್ನೋ ಫೀಲ್ ಖಂಡಿತವಾಗ್ಲೂ ಆಗುತ್ತೆ. ಸೊ ಇನ್ನು ನಮ್ಮ ಸುಚಿ ಭಾಳ ಅದ್ಭುತವಾಗಿ ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾರೆ ಇವತ್ತು ಕೂಡ, ಸಿನಿಮಾದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾರೆ. ಇನ್ಫ್ಯಾಕ್ಟ್ ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸುಚಿ. ಅವರಿಬ್ಬರು ಕಾಂಬಿನೇಷನ್ ವರ್ಕೌಟ್ ಮಾಡಿಸೋದಕ್ಕೆ ಆ್ಯಕ್ಚುಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಈ ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾನೇ.
ಸರ್ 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 ಒಂದೇ ನಿಮಿಷ, ಸಾರಿ ಮೇಡಮ್. ಈ ಏನು ಕರ್ಮ ಸಾಂಗ್ ನನಗೂ ಮೇಡಮ್ಗೂ ಹೇಗೆ ಅನ್ನಿಸ್ತಾ ಇತ್ತು ಅಂದರೆ, ಶೂಟ್ ಮಾಡ್ಬೇಕಾರೆ ಕರ್ಣನ್ ಸರ್ ಮತ್ತು ಕರ್ಣನ್ ಸರ್ ಮತ್ತು ಪೂರ್ಣ ಸರ್ ಅವರ ಇಬ್ಬರ ಭಾವಗಳ ಸಮ್ಮಿಲನದ ಆ, ಏನೋ ಆ ಕೂಸಿದು. ನಮಗೆ ಪ್ರತಿ ಸರ್ತಿ ಯಾಕೆ ಮಾಡ್ಬೇಕಾರೆ, ಎಸ್ಪೆಷಲಿ ಆ ಸಾಂಗ್ ಯಾಕೆ ಮಾಡ್ಬೇಕಾದ್ರೆ ಇವ್ರು ಬಂದು ಏನೋ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ನನ್ಗೆ ಅವ್ರ ಆ ಮುಖಲಕ್ಷಣಗಳು ನಂಗೆ ಅನಿಸ್ತಾ ಇತ್ತು, ಓಹೋ ಇವ್ರಿಗೆ ಆ ಥರದ್ದೇನೋ ಅಂದ್ರೆ ನಾನು ಹೇಳ್ತೇನೆ ಆ, ಗೊತ್ತಿದೆ, ವಿಷಯ ಗೊತ್ತಿದೆ ಅಂತ ನಾನು ಅವರಿಬ್ಬರ ತುಂಬಾ ಆ ಆ ತುಂಬಾ ಸಿನಿಮಾಗಳು ನೋಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಆ ಮಟ್ಟಿನ ಸರ್ ಪೂರ್ಣ ಸರ್ ತುಂಬಾ ಒಳ್ಳೆ ಮಾತು ಹೇಳಿದ್ರು.
ಅಲ್ಲದೆ ಸಿನಿಮಾಗಳು ನೋಡಿರ್ತೀವಲ್ಲ, ಸಿನಿಮಾಗಳು ನೋಡಿರ್ತೀವಿ, ರೊಮ್ಯಾಂಟಿಕ್ ಸಿನಿಮಾಗಳು ಅಲ್ಲಲ್ಲ ನೋಡಿರೋ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಆ, ಏನಂದ್ರೆ ಸಾಂಗ್ನ ಎರಡು ಅರ್ಥ ಇರುತ್ತೆ. ನೀವು ಈ ಸಾಂಗ್ನ ತುಂಬಾ ಡೀಪಾಗಿ ಅರ್ಥ ಮಾಡ್ಕೊಂಡ್ರೆ ತುಂಬಾ ಆಕ್ಚುಲಿ ನಿಮ್ಗೆ ಏನು ಅವರಿಬ್ಬರ ಭಾವಗಳ ಸಮ್ಮಿಲನ ನಿಮ್ಗೆ ಅರ್ಥ ಆಗುತ್ತೆ. Thank you so much.
Actually Arun sir ಹೇಳ್ತಾ ಇದ್ರು ಪ್ರತಿ ಟೈಮ್ ನಂಬರ್ ಸರ್ ತುಂಬಾ ರೊಮ್ಯಾಂಟಿಕ್ ಶೂಟ್ ಮಾಡ್ತೀನಿ ಸರ್, ತುಂಬಾ ರೊಮ್ಯಾಂಟಿಕ್, ಹಂಗಾಗಿ ಆ ಥರ ತುಂಬಾ ರೊಮ್ಯಾಂಟಿಕ್ ಲೈನ್ಸ್ ಬೇಕು ಸರ್ ಅಂತ. ಹಾಗಾಗಿ ತುಂಬಾ ರೊಮ್ಯಾಂಟಿಕ್ ಡೈರೆಕ್ಟ್ ಆಗು ಬರೆಯೋಕ್ಕಾಗಲ್ಲ, ಹಾಗಾಗಿ ತುಂಬಾ ಅಬ್ಸರ್ವ್ ಮಾಡಿದ್ರೆ ಆ ಥರದ್ದೆಲ್ಲ ಒಂದಷ್ಟು ಬರ್ಸ್ಕೊಂಡಿದ್ದಾರೆ ಒಳ್ಳೊಳ್ಳೆ ಲೈನ್ಗಳು. ಸೊ ಆಮೇಲೆ ಇನ್ನೊಂದು ಚಾಲೆಂಜ್ ಏನಂತಂದ್ರೆ ಬರೀ ರೊಮ್ಯಾಂಟಿಕ್ ಸಾಂಗ್ ಅಷ್ಟೇ ಅಲ್ಲ, ಹುಡುಗ ಒಬ್ಬ ವ್ಯಾಲ್ಯೂ ಇಟ್ಕೊಂಡಿರೋ ಹೋರಾಟಗಾರ ಇದ್ರಲ್ಲಿ. ಸೊ ಅವನ ಅವನ ನಿಲುವು ಮತ್ತೆ ಅವನ ಕ್ಯಾರೆಕ್ಟರ್ ಪೋರ್ಟ್ರೇ ಆಗ್ಬೇಕಿತ್ತು. ಮತ್ತೆ ಹುಡುಗಿ ಬಂದು ಒಂದು ತುಂಟತನದ ಹುಡುಗಿ, ಅದೆಲ್ ಅದೆರಡನ್ನೂ ತರೋಕೆ ಟ್ರೈ ಮಾಡಿದ್ದೀನಿ ಹಾಡಲ್ಲಿ. ಅದು ಅರುಣ್ ಸರ್ಗಂತೂ ತುಂಬಾ ಇಷ್ಟ ಆಗಿದೆ, ಅದೇ ನಮಗೆ ದೊಡ್ಡ ಖುಷಿ.
ಆಗ್ಲೇ ಕರ್ಣನ್ ಸರ್ ಹೇಳಿದ್ರು ಪೂರ್ಣ ಸರ್ಗೆ ಪ್ರೀತಿ ಪ್ರೇಮ ರಸಿಕತೆ ಇದೆ ಅಂತ, ಸಿನಿಮಾ ತಂಡ ಹೇಳ್ತಾ ಇದೆ ನಿಮ್ಗಿದೆ ಅಂತ.
ಅಲ್ಲ ಅವ್ರಿಗೆಲ್ಲ ಅವ್ರಿಗೆ ಮದುವೆ ಆಗಿದೆ ಮೇಡಮ್, ನನಗಿನ್ನೂ ಮದುವೆ ಆಗಿಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್
ಮದುವೆ ಆಗ್ದಿರೋರ್ಗೆ ರಸಿಕತೆ ಇರಲ್ವಾ?
ಅಲ್ಲಲ್ಲ. ಅದು ಏನಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರೋದಲ್ಲ ಮೇಡಮ್, ನಮ್ಗಿನ್ನೂ ಎಕ್ಸ್ಪೀರಿಯನ್ಸ್ ಇರಲ್ಲ. ಆದ್ರೂ ಏನೋ ಸಿನಿಮಾಗಳು ನೋಡಿ ತುಂಬಾ ಚೆನ್ನಾಗಿ ಮೇಡಮ್.
ಮೈಕ್ ಹೋಗೋದ್ ಕೂಡಲೇ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಸರ್.
ಆ್ಯಕ್ಚುಲಿ ಏನಂದ್ರೆ ಅವರಿಬ್ಬರನ್ನ ಅವನ ಕಂಫರ್ಟ್ ಝೋನ್ ಇಡೋಕ್ಕೆ ನೀವು ನೋಡಿದ್ರಲ್ಲ ಅದರಲ್ಲಿ ಪೂರ್ಣ ಸರ್ ಲಿರಿಕ್ಸ್ ಬರ್ತಿದ್ದಾರೆ, ಸಂಜೆ ಗತ್ತಲಿಗೆ ನೀನು ದೀಪ ಹಚ್ಚಿದೆ ಪಂಚಕೋಡೆಗೂ ಹಬ್ಬವಾಗಿದೆ ಅಂತ.
ಹಾ ಹ್ಮ್ ಹ್ಮ್ ಆಹಾ ಹಾ
ಅದು ಆ್ಯಕ್ಚುಲಿ ಸಿನಿಮಾದಲ್ಲಿ ಮದುವೆ ಆದ್ಮೇಲೆ ಬರೋ ನೆಕ್ಸ್ಟ್ ಡೇ ಸಾಂಗ್ ಅದು, ಆ ಆ ಸಿಚುವೇಶನ್ ಅದು.
ನೀವೆಷ್ಟು ನಾಚ್ಕೊಂಡ್ರಿ ಆ ಲಿರಿಕ್ಸ್ ಕೇಳಿ?
ಯಾ ಯಾ ಆ ಸಿಚುವೇಶನ್ ಅದು. ಆ ಸಿಚುವೇಶನ್ಗೆ ಆ ಪದಗಳನ್ನು ಅವ್ರು ಜೋಡಣೆ ಮಾಡಿದ್ಯಲ್ಲ, ಪಂಚಕೋಣಿಗೂ ಹಬ್ಬವಾಗಿದೆ, ಚುಕ್ಕಿ ತಾರೆಗಳು ಪಯಣವು ಮುಗಿಸಿ ಬೆಳಕಾಗಿದೆ, ಆ ಮನಸ್ಸು ಹಗುರಾಗಿದೆ ಅಂತ.
ಆಹಾ.
ಅದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಒಂದು ಹತ್ತು ಸರಿ ಕೇಳ್ದೆ ಹೇಳ್ದಲ್ಲ, ಒಂದು ಹತ್ತು ಸರಿ ಕೇಳಿದಾಗ ಅದ್ರ ಮೀನಿಂಗ್ ಎಲ್ಲ ಗೊತ್ತಾಗುತ್ತೆ.
ಹೌದು ಹೌದು, ಫಾರ್ ಶೋರ್.
ಎಸ್ಪೆಷಲಿ ಹುಡುಗ ಹುಡುಗಿರು ಭಾಳ ಇಷ್ಟ ಆಗುತ್ತೆ, ಅವ್ರಿಗಿಂತ ಜಾಸ್ತಿ ಗಂಡ ಹೆಂಡತಿದ್ರಿಗೆ ಇಷ್ಟ ಆಗುತ್ತೆ. ಸೊ ಆಮೇಲೆ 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 ಆ್ಯಕ್ಚುಲಿ ಮೇಡಮ್ ಏನಂದ್ರೆ ಜಸ್ಟ್ ಬಿಟ್ಟಷ್ಟೇ ತೋರಿಸಿರೋದು ನಿಮಗೆ ಆ ಒಂದಷ್ಟು ರೊಮ್ಯಾಂಟಿಕ್ ಸೀಕ್ವೆನ್ಸಸ್ಗಳು.
ನಿಮ್ಮ ಮದುವೆಗೂ ಅದೇ ಹಾಡು ಹಾಕೋಣ. ಕರೆಕ್ಟ್, ಹೌದು ಹೌದು.
ಸೊ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದೆ.
ಲಿರಿಕಲ್ ವಿಡಿಯೋ ಆಗಿರೋದ್ರಿಂದ ಫುಲ್ ಆ್ಯಕ್ಟಿಂಗ್ ನಮಗೆ ಇನ್ನೂ ಕಾಣಿಸಿಗ್ಲಿಲ್ಲ ಅಂತ.
ಇಲ್ಲ, ಆ್ಯಕ್ಚುಲಿ ಫಸ್ಟ್ ಡೇ ಆ ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಅವರಿಬ್ಬರು ನರ್ವಸ್ ಆಗ್ಬಿಟ್ರು ಫುಲ್ಲು. ಸೊ ಆಮೇಲೆ ಒಂದಷ್ಟು ಅವ್ರನ್ನ ಚೆನ್ನಾಗಿ ಪ್ರಿಪೇರ್ ಮಾಡಿ, ಯಾ ಯಾ ಒಂದಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿ, ಆಮೇಲೆ ನಾನೇ ಕೊರಿಯೋಗ್ರಫಿ ಮಾಡ್ತಿದ್ರಿಂದ ನನಗೆ ಗೊತ್ತಿತ್ತು ನಾನು what I'm going to shoot ಅಂತ.
ಓ, choreography ನಿಮ್ದೇನಾ? ಓ, ಅದಕ್ಕೊಮ್ಮೆ ಚಪ್ಪಾಳೆ ಬರಲಿ ನೋಡಿ, ಯಾರು ಕೊರಿಯೋಗ್ರಫಿ ಮಾಡಿದ್ದಾರೆ ಅಂತ. ಭಾವ ಅವ್ರದ್ದೇ ಸರ್, ನಾನು ಒಪ್ಕೋತೀನಿ.
ಇಲ್ಲ, ಆ್ಯಕ್ಚುಲಿ ಈ ಸಿನಿಮಾದ ಸಾಂಗ್ ಏನಾಗುತ್ತೆ, ಕತೆ ಜೊತೆ ಟ್ರಾವೆಲ್ ಆಗೋದ್ರಿಂದ ಸೊ ಸಾಂಗಲ್ಲಿ ನೀವು ನೋಡ್ಬೋದು, ಮದುವೆ ಆಗಿರ್ಬೋದು. ಸೊ ಕನ್ನಡ ಇಂಡಸ್ಟ್ರಿಲಿ ಮೊದಲನೇ ಸರಿ ಅನ್ಸುತ್ತೆ ಮಂತ್ರ ಮಂಗಲ್ಯದ ಬಗ್ಗೆ ತುಂಬ ಅರ್ಥಪೂರ್ಣವಾಗಿ ಹೇಳಿದ್ದೀವಿ. ಸೊ ಯಾಕಂದ್ರೆ ನಾನು ಕುವೆಂಪು ಅವ್ರನ್ನ ವಿಚಾರಗಳನ್ನ ಓದ್ಕೊಂಡು ಅವರಿಂದ ಭಾಳ ಇನ್ಸ್ಪೈರ್ ಆಗಿರೋರು. ಸೊ ಅದನ್ನ ತೆರೆ ಮೇಲೆ ತೋರಿಸ್ಬೇಕಿತ್ತು ಆ್ಯಕ್ಚುಲಿ, ಆಡಂಬರದ ಮದುವೆ ಬೇಡ, ತುಂಬ ಸಿಂಪಲಾಗಿ ಮದುವೆ ಆಗಬೇಕು ಅಂತ. ಸೊ ಆ ವಿಷಯ ಪ್ರವೀಣ್ ಸರ್ ಹತ್ರ ಡಿಸ್ಕಸ್ ಮಾಡಿದಾಗ ಭಾಳ ಖುಷಿಯಿಂದ ಒಪ್ಕೊಂಡ್ರು, ಸರ್ ಸೂಪರ್ ಆಗಿದೆ ಸರ್, ಮಾಡಿ, ಇದೊಂದು ಯುನೀಕ್ ಆಗಿರುತ್ತೆ ಅಂತ. ಸೊ ಹಂಗೆ ಒಂದಷ್ಟು ವಿಷಯಗಳೆಲ್ಲ ಸೇರಿದಾಗ ಅದೇನಾಗುತ್ತೆ, ತುಂಬ ಚೆನ್ನಾಗಿ ಅದು ಕೊರಿಯೋಗ್ರಾಫ್ ಆಗುತ್ತೆ. ಸೊ ಎಲ್ಲದಕ್ಕಿಂತ ತುಂಬ ಕಷ್ಟದ ಪಾರ್ಟ್ ಆಗಿದ್ದು ಅವರಿಬ್ಬರ ಮಧ್ಯೆ ಒಂದು ರೊಮ್ಯಾಂಟಿಕ್ ಆ ಸೀನ್ಗಳು ಕ್ರಿಯೇಟ್ ಮಾಡೋದು, ಆ ಕೆಮಿಸ್ಟ್ರಿ ಎಲ್ಲ ಮೇಡಮ್, ಸೀನ್ ಕ್ರಿಯೇಟ್ ಮಾಡೋದು.
ಕೆಮಿಸ್ಟ್ರಿ ತರೋದು. ಹಾಂ, ಓ
ಯಾಕೆಂದ್ರೆ ಇವರು ಚೆನ್ನಾಗಿ ಮಾಡಿದ್ರೆ ಅವರು ನರ್ವಸ್ ಆಗ್ಬಿಡೋರು. ಒಂದೊಂದು ಎರಡು ಮೂರು ದಿನ ಆದ್ಮೇಲೆ, ಅದು ಆ್ಯಕ್ಚುಲಿ ಫಸ್ಟ್ ಡೇ ಶೂಟ್ ಆದಮೇಲೆ ಒಂದು ವೀಕ್ ಬ್ರೇಕ್ ಕೊಟ್ಟು ಆದ್ಮೇಲೆ ಶೂಟ್ ಮಾಡಿದ್ದು. ಸೊ ಅವಾಗ ಫುಲ್ ಇಬ್ಬರು ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗೋಯ್ತು. ಸೊ ಹಂಗಾಗಿ ಅಷ್ಟು ಬ್ಯೂಟಿಫುಲ್ ಆಗಿ ಫ್ರೇಮಲ್ಲಿ ಕಾಣುತ್ತೆ.
ಹೌದು, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ.
ಯಾ, ಖಂಡಿತವಾಗಿ. ಸೊ ಇನ್ನೊಂದು ನಮ್ಮ ಸಾಕ್ಷಿ, ಆ ಹುಡುಗಿಗೆ ನಾಲ್ಕು ವರ್ಷದಿಂದ, ಹುಡುಗಿ ಸಿಕ್ಸ್ಟೀನ್ ಇಯರ್ಸ್ ಅನ್ಕೊಂತೀನಿ, ನಾಲ್ಕು ವರ್ಷದ ಹಿಂದೆ ಸಿಕ್ಸ್ಟೀನ್ ಇಯರ್ಸ್ ಆಗ್ತಾನೆ ಸರಿಗಮ ಸಮಥಿಂಗ್ ಏನೋ ಫೈನಲ್ ಏನಾಗಿತ್ತು.
ಹ್ಞೂ,
ಹುಡುಗಿ ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿ ಕೇಳ್ತಿದ್ರು, ಯೂಟ್ಯೂಬಲ್ಲ ತುಂಬ ಚೆನ್ನಾಗಿ ಆಡ್ತಿದ್ರು. ಸೊ ಆಮೇಲೆ ಈ ಸಿನಿಮಾದಲ್ಲಿ ಏನಂದ್ರೆ ತುಂಬ ಜನ ಹೊಸಬ್ರುಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ಸೊ ಆ್ಯಕ್ಚುಲಿ ಇನ್ನೊಬ್ರು ಸಿಂಗರ್ ಇದ್ದಾರೆ, ಪ್ರಭುಸ್ವಾಮಿ ಅಂತ. ಸೊ ಅವರು ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದೀವಿ. ಅವರು ಆ್ಯಕ್ಚುಲಿ ಅವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಅಂದ್ರೆ ಅವ್ರೊಂದು ತಿಥಿಲಿ ಆಡ್ತಾ ಇದ್ರು, ತುಂಬ ಅದ್ಭುತವಾಗಿ ಆಡ್ತಾ ಇದ್ರು. ಸರ್ ಇಲ್ಲ, ನಿಮ್ಮ ವಾಯ್ಸು ಕೈಲಾಶ್ ಖೇರ್ ಅವ್ರ ವಾಯ್ಸ್ ಥರ ಇದೆ, ಬನ್ನಿ ನೀವು ನಮ್ಮ ಸಿನಿಮಾಗೆ ಆಡಿ ಅಂತ ಹೇಳಿ ಕರ್ಕೊಂಬಂದು ಅವ್ರಿಗೂ ಅವಕಾಶ ಕೊಟ್ವಿ. ಹಾಗಾಗಿ ಈ ಸಿನಿಮಾದಲ್ಲಿ ಇಬ್ಬರು ಹೊಸ ಸಿಂಗರ್ಗಳಿಗೆ ಡೆಫಿನೆಟ್ ಆಗಿ ಒಂದು ಲೈಫ್ ಆಗುತ್ತೆ ಅನ್ನೋ ಒಂದು ಕನಸಿದೆ.
ವಂಡರ್ಫುಲ್.
ಯಾಕಂದ್ರೆ ನಾನು ಹೊಸಬರಾಗಿರೋದು, ನಾವೆಲ್ಲರೂ ಹೊಸಬರಿರೋದ್ರಿಂದ ಒಂದಷ್ಟು ಹೊಸತನಗಳು ಬರುತ್ತೆ ಹೊಸಬ್ರು ಬಂದಾಗ. ಸೊ ಆ ಹುಡುಗಿಗೆ ಮೇ ಬಿ ತುಂಬ ಬ್ಯುಸಿ ಆಗೋಗ್ತಾರೆ ಸಾಕ್ಷಿ ಅವ್ರು ಇನ್ಮೇಲೆ.
Sure sure.
So ಹಂಗಾಗಿ ಓವರ್ ಆಲ್ ಸಾಂಗ್ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ತುಂಬ ಅದ್ಭುತವಾಗಿ ಬಂದಿದೆ ಸಾಂಗು. ಸೊ ತುಂಬ ತುಂಟಾಟಗಳೆಲ್ಲ ಮುಗಿಸಿ ಅದ್ಭುತವಾಗಿ ಸಾಂಗ್ ರಿಲೀಸ್ ಆಗಿದೆ. ಫೈನಲ್ ಆಗಿ <clears throat> ಆದಷ್ಟು ಬೇಗ ಸಿನಿಮಾ ತೆರೆಗೆ ಬರುತ್ತೆ. ಸೊ ಫೈನಲ್ ಆಗಿ ನಾನು ಒಂದು ಎರಡು ನಿಮಿಷ ಒಂದು ಒಂದು ಪರ್ಸ್ನಲ್ ವಿಷಯ ಹಂಚ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಸಿನಿಮಾ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಒಂದು ಹೊಸಬ್ರಿಗೆ ಒಂದು ಸಿನಿಮಾನ ಪ್ರೊಡಕ್ಷನ್ ಆದಮೇಲೆ ಅದನ್ನು ಪಬ್ಲಿಸಿಟಿ ಮಾಡೋದಾಗಿರ್ಬೋದು, ಅದನ್ನು ಬಿಸ್ನೆಸ್ ಮಾಡೋದಾಗಿರ್ಬೋದು ತುಂಬ ಕಷ್ಟದ ವಿಚಾರ. ಸೊ ಆ ವಿಷಯದಲ್ಲಿ ಸಿನಿಮಾ ಒಂದ್ಸಲ ರೆಡಿಯಾಗಿ ರೀ ರೆಕಾರ್ಡಿಂಗ್ ಎಲ್ಲ ಬ್ಯೂಟಿಫುಲ್ ಆಗಿ ಪೂರ್ಣ ಸರ್ ಸಖತ್ ಅದ್ಭುತವಾಗಿ ಮಾಡಾಕ್ಬಿಟ್ರು. ಸಿನಿಮಾ ನೆಕ್ಸ್ಟ್ ಈಗ ಬಿಸ್ನೆಸ್ಸಿಗೆ ತಗೊಂಡು ಹೋಗ್ಬೇಕು ಅಂದಾಗ ಸೊ ನಾವೇನು ಮಾಡಿದ್ವಿ, ನಾನು ವಿಶ್ವ ಸರ್ ಡಿಸ್ಕಸ್ ಮಾಡಿದ್ವಿ. ಸೊ ನಾವು ಯಾಕೆ ಈ ಸಿನಿಮಾನ ಒಂದಷ್ಟು ಕನ್ನಡದಲ್ಲಿ ಟ್ರೈಲರ್ ರೆಡಿ ಆದಮೇಲೆ ಒಂದಷ್ಟು ಜನಕ್ಕೆ ತೋರಿಸಿದ್ವಿ. ಸೊ ಎಲ್ಲ ಸೂಪರ್ ಆಗಿದೆ, ತೆಲುಗು ಸಿನಿಮಾ, ತಮಿಳ್ ಸಿನಿಮಾ, ಕನ್ನಡ ಮರ್ತೇ ಬಿಟ್ರು, ತೆಲುಗು ಸಿನಿಮಾ ತಮಿಳ್ ಸಿನಿಮಾ ಅಂತ ಕೇಳಕ್ಕೆ ಶುರು ಮಾಡ್ಬಿಟ್ರು. ಅವಾಗ ನಾವೇನು ಮಾಡಿದ್ವಿ, ಓಕೆ ಇಲ್ಲ ಈ ಸಿನಿಮಾನ ಬೇರೆ ಲ್ಯಾಂಗ್ವೇಜ್ಗೆ ತೊಗೊಂಡೋಗ್ಬೇಕು, ಯಾಕೆಂದ್ರೆ ಅಲ್ಲಿರೋರು ಇಲ್ಲಿಗೆ ಬಂದು ನಮ್ಗೆ ಹೇಳ್ತಾರೆ ಇಲ್ಲ ಅವ್ರ ಸಿನಿಮಾಗಳು ನಮ್ಮ ಮೇಲೆ ಏರ್ತಾರೆ, ಯಾಕೆ ನಾವು ಈ ಥರದ ಕಂಟೆಂಟ್ ಅವ್ರ ಹತ್ರ ತೊಗೊಂಡೋಗ್ಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿ, ಇಲ್ಲ ಈ ಸಿನಿಮಾನ ತೆಲುಗುಗೂ ತಮಿಳಿಗೆ ಎರಡಕ್ಕೂ ಡಬ್ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ ಹತ್ರ ಡಿಸ್ಕಸ್ ಮಾಡಿದ ತಕ್ಷಣ ಸಿಂಗಲ್ ನೋ ಸಿಂಗಲ್ ಥಾಟ್, ಇಂಥ ಒಂದು ಪ್ರೊಡಕ್ಷನ್ ಮೇ ಬಿ ಕನ್ನಡ ಡೈರೆಕ್ಟರ್ಗಳಿಗೆ ಬೇರೆ ಯಾವ ಪ್ರೊಡಕ್ಷನ್ ಸಿಗೋಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ. ಒಂದೇ ಒಂದು ಸಿಂಗಲ್ ಥಾಟ್ ಇಲ್ಲ, ಓಕೆ ಸರ್ ನಿಮಗೆ ನಿಮ್ಗೆ ಮಾಡಬೇಕು ಅನ್ಸಿದ್ರೆ okay you can go it ಅಂತ ಹೇಳಿ ಕಳಿಸಿ ಅದ್ಭುತವಾಗಿ ತೆಲುಗು ತಮಿಳಲ್ಲಿ ಸಿನಿಮಾ ಟ್ರೈಲರ್ನ ಡಬ್ಬಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ತೆಲುಗುನು ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಡಬ್ ಮಾಡಿದ್ವಿ. ಅಲ್ಲಿಂದ ಚೆನ್ನೈಗೆ ಹೋದ್ವಿ. ಚೆನ್ನೈಯಲ್ಲಿ ಟ್ರೈಲರ್ ಡಬ್ಬಿಂಗ್ ಮಾಡ್ಕೊಂಡು ಸಂಜೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಜೊತೆ ಮೀಟಿಂಗ್ ಇತ್ತು. ಅಲ್ಲಿ ಕನ್ನಡ ಸಿನಿಮಾ ಫಿಲ್ಮ್ ಮೇಕರ್ಸ್ಗಳನ್ನ ಎಸ್ಪೆಷಲಿ ಹೊಸ ಡೈರೆಕ್ಟರ್ಸ್ಗಳನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂದರೆ, ಆ್ಯಕ್ಚುಲಿ ಅವನು ನಮ್ಮ ಸಿನಿಮಾದ ಬಿಸ್ನೆಸ್ ತಗೊಳ್ಳೋದಕ್ಕೆ ಅಂತ ಕೇಳಿದ್ರು. ಸೊ ಹೋದ್ವಿ ಬಿಸ್ನೆಸ್ಗೆ ಮಾತುಕತೆಗೆ. ಇನ್ಫ್ಯಾಕ್ಟ್ ನಾನು, ಹರಿರಾಮ್ ಸರ್, ನಮ್ಮ ವಿಶ್ವಾಸ್ ಸರ್ ಮೂರು ಜನ ಇದ್ವಿ. ಕೂತ್ಕೊಳ್ಳಿ ಅಂತ ಕೂಡ ಒಂದು ಮಾತು ಹೇಳಿಲ್ಲ, ನಮ್ಗೊಂದು ಚೇರ್ ಹಾಕಿಲ್ಲ ಆತ, ನಮ್ಮನ್ನು ನಿಲ್ಸ್ಕೊಂಡೆ ಮಾತಾಡ್ತಿದ್ದಾನೆ. ಒಂದೇ ಒಂದು ಚೇರ್ ಇತ್ತು. ಹರಿರಾಮ್ ಸರ್ ನೀವು ಕೂತ್ಕೊಳ್ಳಿ ಅಂತ ನಮ್ಮ ಯಾಕೆಂದ್ರೆ ನಮ್ಮ ಹರಿರಾಮ್ ಸರ್ ಭಾಳ ದೊಡ್ಡವರು, ಕೂತ್ಕೊಂಡ್ರು. ಸೊ ಅವನು ಅವನು ಅವ್ನ ರಿಯಾಕ್ಷನ್ ಏನಂದ್ರೆ, ಪ್ರೀವಿಯಸ್ ಆಗಿ ಯಾವುದೋ ಒಂದು ಸಿನಿಮಾ ಹೋಗಿತ್ತು ಅವನ ಹತ್ರ ಬಿಸ್ನೆಸ್ಗೆ, ಇದೇ ಸಿನಿಮಾ ಬೇರೆ ಸಿನಿಮಾ. ಸೊ ಅದು ಏನೋ ಮಿಸ್ಕಮ್ಯುನಿಕೇಷನ್ ಆಗಿ ಬಿಸ್ನೆಸ್ ಆಗಿಲ್ಲ ಸಿನಿಮಾ. ಸೊ ಸಿನಿಮಾ ಟ್ರೈಲರ್ ನೋಡೋದಕ್ಕಿಂತ ಮುಂಚೆ ಅವ್ನು ಅವ್ನ ರಿಯಾಕ್ಷನ್ ಇದ್ದಿದ್ದೇ ಬೇರೆ. ಸಿನಿಮಾ ಟ್ರೈಲರ್ ನೋಡಿ ಇಮ್ಮಿಡಿಯೇಟಾಗಿ ಮೂರು ಚೇರ್ ಹಾಕ್ಸ್ದ, ಮೂರು ಟೀ ತರಿಸ್ದ. ಕರೆಕ್ಟ್ ವಿಶ್ವಾಸ ಸರ್? ತೆಲುಗು ತಮಿಳ್ ಫಿಲ್ಮ್ ಡಿಸ್ಟ್ರಿಬ್ಯೂಟ್ರು ಮೂರು ಚೇರ್ ಹಾಕ್ದ, ಮೂರು ಟೀ ತರಿಸ್ದ. ಅಲ್ಲಿ ಅವ್ನು ಸುತ್ತ ಇದ್ದ ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲಿ ನಾಲ್ಕೈದು ಐದಾರು ಜನ ಡೈರೆಕ್ಟರ್ಸ್ಗಳಿದ್ದರು. ಎಲ್ಲರೂ ಕರೆಸಿ ಸಿನಿಮಾ ಟ್ರೈಲರ್ ತೋರಿಸ್ದ, ತಮಿಳ್ ಟ್ರೈಲರ್ನ. ಎಲ್ಲರೂ ಸೂಪರ್ ಆಗಿ ಅಂತ ಹೇಳಿ ಇಪ್ಪತ್ತು ನಿಮಿಷ ಮಾತಾಡಿದ್ರು ಮೇಡಮ್. ಅಲ್ಲಿ ಎಲ್ಲ ಡೈರೆಕ್ಟರ್ಸ್ಗಳು ಏನು ಹೊಸ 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 ಟೀಮು, ಅದು ಹೆಂಗೆ ಇಷ್ಟು ಚೆನ್ನಾಗಿ ಟೆಕ್ನಿಕಲ್ ಆಗಿ ನೀವು ಸ್ಟ್ರಾಂಗ್ ಆಗಿ ಮಾಡೋದಕ್ಕೆ ಸಾಧ್ಯ, ಇಷ್ಟು ಬ್ಯೂಟಿಫುಲ್ ಆಗಿ ವಿಷುವಲ್ ಆಗಿ ನೀವು ಹೆಂಗೆ ಅಚೀವ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಸೊ ಭಾಳ ಅಪ್ರಿಷಿಯೇಟ್ ಮಾಡಿ, ಓಕೆ ಈ ಸಿನಿಮಾ ನಾನು ತಮಿಳಿಗೆ ತಗೊತಾ ಇದ್ದೀನಿ ಅಂತ ಹೇಳಿ ಭಾಳ ಖುಷಿಯಿಂದ ಹೇಳಿ. ಸೊ ಈಗ ಇನ್ನೊಂದು ಟೆನ್ ಡೇಸಲ್ಲಿ ಬರ್ತಿದ್ದಾರೆ ನಮ್ಮ ಸಿನಿಮಾ ನೋಡೋದಕ್ಕೆ. ಸೊ ಧೀರ ಭಗತ್ ರಾಯ್ ಈಗ ಬರೀ ಕನ್ನಡ ಸಿನಿಮಾ ಅಲ್ಲ, ಈಗ ಇದು ತಮಿಳು ಸಿನಿಮಾಗೂ ಹೋಗುತ್ತೆ, ಸದ್ಯದಲ್ಲೇ ತೆಲುಗು ಸಿನಿಮಾಗೂ ಹೋಗುತ್ತೆ, ಸದ್ಯ ಆ ಸಾಧ್ಯ ಆದರೆ ಹಿಂದಿ ಸಿನಿಮಾಗೂ ಹೋಗೋ ಚಾನ್ಸಸ್ ಇದೆ. ಖಂಡಿತವಾಗ್ಲೂ ಇದು ಒಂದು ಭಾಳ ಹಾಂ ಭಾಳ ಒಂದು ಒಂದು ದೊಡ್ಡ ಸಿನಿಮಾ ಆಗುತ್ತೆ ಇದು. ಡೆಫಿನೆಟ್ ಆಗಿ ಬರೀ ಕನ್ನಡ ಸಿನಿಮಾ ಆಗಂತೂ ಮಾತ್ರ ಉಳ್ಕೊಳ್ಳಲ್ಲ ಇದು, ಇದು ಎಲ್ಲ ಲ್ಯಾಂಗ್ವೇಜ್ಗೂ ಹೋಗುತ್ತೆ. ಯಾಕೆಂದರೆ ಅಲ್ಲಿನ ಅಲ್ಲಿನ ನಮ್ಮ ನಾವು ಟ್ರೈಲರ್ ನೋಡೋದಕ್ಕಿಂತ ಮುಂಚೆ ಇದ್ದಿದ್ದು ಒಪಿನಿಯನೇ ಬೇರೆ, ಈಗ ಟ್ರೈಲರ್ ನೋಡಿದ ಮೇಲೆ ಅವ್ರ ಒಪಿನಿಯನ್ ಭಾಳ ಅದ್ಭುತವಾಗಿ ಚೇಂಜ್ ಆಗಿದೆ. ಇನ್ಫ್ಯಾಕ್ಟ್ ನಿಮಗೆ ತೆಲುಗು ತಮಿಳಲ್ಲೂ ಕೂಡ ಟ್ರೈಲರ್ ರಿಲೀಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ತೀವಿ. ಸೊ ನೀವು ನೋಡ್ಬೋದು, ಭಾಳ ಅದ್ಭುತವಾಗಿ ಎಂಟೈರ್ ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ. ಆದಷ್ಟು ಬೇಗ ತೆರೆಗೆ ಬರ್ತೀವಿ. ಹೇ ಸಾರ್ ಹೇಳ್ದಂಗೆ ಇನ್ನೊಂದು ಇನ್ನೊಂದು ತಿಂಗಳು ಆಲ್ಮೋಸ್ಟ್ ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕೆಲ್ಲ ಮುಗ್ದಿದೆ, ಫೈನಲ್ ಥಿಯೇಟರ್ ಮಿಕ್ಸಿಂಗಲ್ಲಿದೆ, ಸೆನ್ಸಾರ್ಗೆ ಹೋಗಿದೆ, ಎಲ್ಲ ರೆಡಿ ಆಗಿದೆ. ಅದಕ್ಕೆ ಈಗ ಸಾಂಗ್ ಒಂದೊಂದೇ ಸಾಂಗ್ ರಿಲೀಸ್ ಮಾಡೋಣ, ನಿಮ್ಮ ಮುಂದೆ ಬರೋಣ, ಪ್ರತಿಯೊಂದು ಪ್ರಮೋಷನ್ ಮಾಡ್ತಾ ಅಂತ ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಎಸ್ಪೆಷಲಿ ಇಲ್ಲಿರೋ ಸ್ಟೇಜ್ ಮೇಲೆ ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ. ಸೊ ಲಾಸ್ಟ್ ಮೇಡಮ್, ನನ್ನ ನನ್ನ ಡೈರೆಕ್ಷನ್ ಟೀಮು ಮತ್ತು ಇನ್ನೊಂದಷ್ಟು ಜನ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಹೇಳಿ.
ಅವ್ರ ಅವ್ರನ್ನ ಸ್ಟೇಜಿಗೆ ಕರೆದು ಬಿಡ್ತೀನಿ, ಯಾಕೆಂದ್ರೆ ಅವ್ರನ್ನ ಕರೆದಿಲ್ಲ.
ಖಂಡಿತ ನಾನೇ ಅನ್ಕೊಂಡೆ ಗ್ರೂಪ್ ಫೋಟೋ ಇರುತ್ತೆ ಹಾಗಾಗಿ.
ಸೊ ದಯವಿಟ್ಟು ನಯನ, ಆ, ಸಾಧನ್, ಮುದ್ದು ಎಲ್ಲ ದಯವಿಟ್ಟು ಬನ್ನಿ. ಯಾರು ರಾಜು ಯಾರು ಆ್ಯಕ್ಟ್ ಮಾಡಿದಾರಲ್ಲ ದಯವಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಡಿ. ಎಲ್ಲ ಹೊಸಬ್ರು ಹಿಂಗೆ ಮಾತಾಡ್ತಾರೆ, ಸುಮ್ಮನೆ ಇನ್ನೇನು ಮಾಡಿರಲ್ಲ ಅಂತ. ಸೊ ನಾನು ಹೇಳುತ್ತಲ್ಲ, mark my words. So definite ಆಗಿ ಈ ಸಿನಿಮಾ ನೀವು ಏನು ನೂರು ಕೋಟಿ ಬಜೆಟ್, ಇನ್ನೂರು ಕೋಟಿ ಬಜೆಟ್ ಸಿನಿಮಾಗಳು ನೋಡ್ತೀರಾ, ಆ ಬಜ್ ಆ ಸಿನಿಮಾಗಿಂತ ಖಂಡಿತವಾಗ್ಲೂ ಏನು ಕಮ್ಮಿ ಇಲ್ಲ. ಕಂಟೆಂಟಲ್ಲಿ ನಿಮ್ಮನ್ನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಿಡಿದಿಟ್ಸ್ಕೊಂಡು ಕೂರಿಸ್ಕೊಂಡು ಕರ್ಕೊಂಡು ಹೋಗುತ್ತೆ. ಸೊ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸು, ಆ್ಯಕ್ಷನ್ ಆಗಿರ್ಬೋದು, ಲವ್ ಆಗಿರ್ಬೋದು, ಸೊ ಆಮೇಲೆ ಪ್ರತಿಯೊಂದು ಪಾತ್ರಗಳು ಸೊ ಭಾಳ ಅದ್ಭುತವಾಗಿ, ಭಾಳ ನ್ಯಾಚುರಲ್ ಆಗಿ, ಸೊ ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಡೆಫಿನೆಟ್ ಆಗಿ ಈ- ಈ ಎಲ್ಲ ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಇವರೆಲ್ಲರಿಗೂ ಈ ಈ ಸಿನಿಮಾ ಒಂದು ಒಂದು ದೊಡ್ಡ ಒಂದು ಮುಂದಿನ ಭವಿಷ್ಯಕ್ಕೆ ನಾಂದಿ ಹಾಡುತ್ತೆ. ಅಂಡ್ ಖಂಡಿತವಾಗ್ಲೂ ನಮ್ಮ ನಯನ ಆ, ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದಾಳೆ. She's one of the best actors ನನ್ನ ಪ್ರಕಾರ. ನೆಕ್ಸ್ಟ್ ಅವಳು ಎಲ್ಲ ಹೋಗ್ತಾಳೆ. ಸೊ ಒಳ್ಳೇದಾಗಲಿ ನಯನ. ಸೊ ಬ್ಯೂಟಿಫುಲ್ ಆಗಿ ಆ್ಯಕ್ಟ್ ಮಾಡಿದ್ಯಾ. ಆಮೇಲೆ ನಮ್ಮ ಛೋಟಾ ಭೀಮ್ ಮುದ್ದು ಭಾಳ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆಮೇಲೆ ಒಂದಷ್ಟು ಸೀನ್ಗಳಲ್ಲಿ ಯೂಶಲಿ ಮಕ್ಳುಗಳು ಹೀರೋಗಳಿಗೆ ಎಲಿವೇಶನ್ ಕ್ರಿಯೇಟ್ ಮಾಡ್ಕೊಟ್ಬಿಡ್ತಾರೆ ಅಲ್ಲ ರಾಕೇಶ್? ಒಂದಷ್ಟು ಸೀನಲ್ಲಿ ನೀವು ನೋಡ್ಬೋದು, ನಿಮ್ ನಿಮಗೆ ಸಾರ್ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, ನಿಮ್ಮ ಬಿಲ್ಡಪ್ ಸೀನ್ಗಳಿಗೆ ಎಲಿವೇಶನ್ ಭಾಳ ಬ್ಯೂಟಿಫುಲ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ನಿಮ್ಮ ಡೈಲಾಗ್ ಮುಖಾಂತರ. ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾನೆ ಮುದ್ದು. ಸೊ ಅವನಿಗೂ ಮೇ ಬಿ ಇನ್ನು ಮುಂದೆ ಒಂದಷ್ಟು ದೊಡ್ಡ ದೊಡ್ಡ ಆಫರ್ಗಳು ಬರುತ್ತೆ ಅನ್ಕೊಂತೀನಿ. ಭಾಳ ಕ್ಯೂಟಾಗೂ ಇದ್ದಾನೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆಮೇಲೆ ನಮ್ಮ ಸಾಧನ, ಸೊ ನಮ್ಮ ನಮ್ಮ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾನೆ. ಮತ್ತು ನಮ್ಮ ಹರಿರಾಮ್ ಸರ್ ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಭಾಳ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ಕೊಂಡು, ರೈಟಿಂಗ್ ಆಗಿರ್ಬೋದು, ಸ್ಕ್ರಿಪ್ಟಿಂಗ್ ಆಗಿರ್ಬೋದು, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. So so thanks Hariram sir and entire team, ಈ ಕ್ರೂ, ಮತ್ತು ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು, ನಮ್ಮ ಧನು, ನಮ್ಮ ರಾ- ನಮ್ಮ ರಾಜು, ನಮ್ಮ ರಿಯಾಜು, ನಮ್ಮ ಅಳ್ಳ, ಸೊ ನಮ್ಮ ಅನಂತ್, ಎಲ್ಲ ಇವರೆಲ್ಲ ಎಂಟೈರ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಈ ಎಂಟೈರ್ ಕ್ರೂ ಆಗಿರ್ಬೋದು, ಡೆಫಿನೆಟ್ ಆಗಿ ನಿಮ್ಗೆಲ್ರಿಗೂ ಆಫ್ಟರ್ ಸಿನಿಮಾ ಇಷ್ಟ ಆಗುತ್ತೆ. ಪ್ರತಿ ಇವ್ರು ಇಲ್ಲಿರೋರ ಪ್ರತಿಯೊಬ್ಬರು ಒಂದೊಂದು, ಯಾಕೆಂದ್ರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಮಾತ್ರ ಒಂದೊಂದು ಒಂದು ಆ ಸಿನಿಮಾದ ಒಂದು ಇಂಚಿಂಚು ವಿಷಯಗಳನ್ನ ನಾವು ಮಾತಾಡ್ತೀವಂತೆ. ಸೊ ಖಂಡಿತವಾಗ್ಲೂ ಇವರೆಲ್ಲ ಒಂದು ತುಂಬ ವಿಷಯಗಳಿದಾವೆ. ಸೊ ಈ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಏನು ರೀಸನ್ನು, ಸೊ ನಾವೆಲ್ಲ ಹೇಗೆ ವರ್ಕ್ ಮಾಡಿದ್ವಿ, ನಾವೆಲ್ಲ ಹೇಗೆ ಪರ್ಫಾರ್ಮ್ ಮಾಡಿದ್ವಿ, ಇದೆಲ್ಲ ಎಷ್ಟು ಡಿಫಿಕಲ್ಟ್ ಆಗಿತ್ತು ಅನ್ನೋದು ಇಂಚಿಂಚು ಮಾತಾಡಿದಾಗ ನಿಮಗೆ ಡೆಫಿನೆಟ್ ಆಗಿ ಈ ಟೀಮು ನಿಮಗೆ ಖಂಡಿತವಾಗ್ಲೂ ಲಾಂಗ್ ಟರ್ಮಲ್ಲಿ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಸೊ ಎಲ್ಲರಿಗೂ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಸೊ ಒಂದು ಅದ್ಭುತವಾದ ಸಿನಿಮಾನ ಇಷ್ಟು ಚೆನ್ನಾಗಿ ಶೂಟ್ ಮಾಡೋದಕ್ಕೆ, ಇಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡೋದಕ್ಕೆ, ಸೊ ನಿಮ್ಮೆಲ್ಲರ ಸಹಕಾರ ಇಲ್ಲದೆ ಖಂಡಿತವಾಗ್ಲೂ ಈ ಸಿನಿಮಾ ಆಗ್ತಿರ್ಲಿಲ್ಲ. ಸೊ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಆ, ನಮ್ಮ ಡಿ ಒ ಪಿ ಜಾನ್ ಆಗಿರ್ಬೋದು, ತುಂಬ ಜನ ಬಂದಿಲ್ಲ ಟೆಕ್ನಿಕಲ್ ಟೀಮ್. ಇನ್ಫ್ಯಾಕ್ಟ್ ನಮ್ಮ ಸೌಂಡ್ ಡಿಸೈನ್ ಪ್ರದೀಪ್ ಅವರಾಗಿರ್ಬೋದು, ನಾವು ಕಾಟೇರ ಸಿನಿಮಾಗೆ ಅವರೇ ಮಾಡಿರೋದು. ಸೊ ನಮ್ಮ ಮಿಕ್ಸಿಂಗ್ ಆಗಿರ್ಬೋದು ರಾಹುಲ್, ತುಂಬ ದೊಡ್ಡ ಟೆಕ್ನಿಕಲ್ ಟೀಮ್ ಇದೆ. ಇನ್ಫ್ಯಾಕ್ಟ್ ನೀವು ಹೂವೇನು ಮಾಡ್ಕೊಳಕ್ಕಾಗಿರಲ್ಲ. ಒಂದು ಥಿಯೇಟ್ರು, ಒಂದು ಬ್ಯೂಟಿಫುಲ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಖಂಡಿತ ಕೊಡುತ್ತೆ ಈ ಸಿನಿಮಾ. ಸೊ ಓವರ್ ಆಲ್, ಸೊ ಇವತ್ತೆಲ್ಲ ನೀವು ಬಂದಿದ್ದೀರಾ, ತುಂಬ ದೂರ ಇದ್ರೂ ಕೂಡ ನಮ್ಮ ನಮ್ಗಳ ಮಾತಿಗೆ ಬೆಲೆ ಕೊಟ್ಟು ನೀವು ಬಂದಿದ್ದೀರಾ. ಖಂಡಿತವಾಗ್ಲೂ ಈ ಸಿನಿಮಾ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಆದಷ್ಟು ಬೇಗ ತೆರೆಗೆ ಬರ್ತೀವಿ. So thank you.
I like to welcome Ashok sir for photo, please. Please sir, with your big round of applause. Please welcome sir. ಇವತ್ತು ಇವರ ಸಪೋರ್ಟ್ ಇಂದಾಗಿ, ವೈಟ್ ಲೋಟಸ್ ಸಂಸ್ಥೆಯ ಸಪೋರ್ಟ್ ಇಂದಾಗಿ, ಪ್ಲೀಸ್ welcome sir, please. ಇವರ ಸಪೋರ್ಟ್ ಇಂದಾಗಿ ಇಷ್ಟು ಒಂದು ಅದ್ಭುತವಾದ ಚಿತ್ರವನ್ನ ಒಂದು ಕಮರ್ಷಿಯಲ್ ಆಗಿ ನಾವು ಹೇಗೆ ಅನ್ಕೊಂಡಿದ್ವೋ ಎಲ್ಲೂ ಕಾಂಪ್ರಮೈಸ್ ಆಗದೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಸರ್ ಬಗ್ಗೆ ಒಂದು ಎರಡು ಮಾತನ್ನ ಹೇಳ್ಬೇಕು. Midnight eleven o'clock also ಅವ್ರ ಹತ್ರ ಮಾತಾಡಿದ್ದೇನೆ ಕೆಲವೊಂದು ವಿಚಾರಗಳ ಬಗ್ಗೆ. ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಒಳಗಡೆ he transferred that funds to for for movie. So that much they supported actually entire ತಂಡದಿಂದ. We are thankful to you sir, thank you so much. ಆಮೇಲೆ ಇನ್ನೊಂದು ವಿಚಾರ, ಸೊ ನಮ್ಮ ಎಂಟೈರ್ ಧೀರ ಭಗತ್ ರಾಯ್ ತಂಡದಿಂದ ಕರ್ನಾಟಕದ ಎಲ್ಲರಿಗೂ, ಕರ್ನಾಟಕದ ಜನತೆಗೆ ನಾವು ಕೈ ಮುಗಿದು ಕೇಳ್ಕೊತೀವಿ, ಹೊಸ ತಂಡ ಹೊಸ ಪ್ರಯತ್ನವನ್ನ ತುಂಬಾ ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದೀವಿ. ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ವಾಟ್ಸಪ್ ಗ್ರೂಪ್ ಇರ್ಬೋದು, ಇವತ್ತು ಯಾರು ಕೂಡ ಸೋಷಿಯಲ್ ಮೀಡಿಯಾ ಇಲ್ದೇ ಇರೋರು ಇಲ್ಲ. ಸೊ ಎಲ್ಲರೂ ಮಾಡ್ತಕ್ಕಂಥ ಒಂದು ಶೇರ್ ಮತ್ತೆ ಲೈಕ್ ಸಪೋರ್ಟ್ ನಮ್ಮ ಇಲ್ಲಿ ಎಷ್ಟೋ ಜನರ ಜೀವನವನ್ನ ಚೇಂಜ್ ಮಾಡುತ್ತೆ, ಅದ್ರ ಜೊತೆಗೆ ಎಷ್ಟೋ ಜನರಿಗೆ ತಲುಪತ್ತೆ, ನಾವು ಮಾಡಿರೋ ಪ್ರಯತ್ನಕ್ಕೆ ಪ್ರತಿಫಲ ಸಿಗತ್ತೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ thanks ಅನ್ನ ಹೇಳ್ತಾ ಮೈಕ್ ನ ಮೇಡಮ್ ಹ್ಯಾಂಡ್ ಓವರ್ ಮಾಡ್ತಾ ಇದೀನಿ. Thank you.